Tej Prabhu ನ್ಯೂಸ್ಗೆ ಸ್ವಾಗತ. ಸನ್ಮಾನ್ಯ ಶ್ರೀ ರಾಜೇಂದ್ರಣ್ಣ ಪಾಟೀಲ್ ಇವರಿಗೆ ಅರವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇಂದು ಅವರ ಅಭಿಮಾನಿ ಬಳಗದವರು ಹರ್ಗಾಪುರ ಗಡದಲ್ಲಿರುವ ಸ್ವಗ್ರಾಮಕ್ಕೆ ತೆರಳಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ, ಹೂಗುಚ್ಛ ನೀಡಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಶುಭಾಶಯಗಳನ್ನು ಕೋರಿದರು. ಅರವತ್ಮೂರನೇ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಮಾಜಿ ಸಂಸದರು ಹಾಗೂ ಬಿಡಿಸಿಸಿ ಬ್ಯಾಂಕದ ದಿಗ್ದರ್ಶಕರಾದಂಥ ಸನ್ಮಾನ್ಯ ಶ್ರೀ ರಮೇಶ್ ಕತ್ತಿಯವರು ಆಗಮಿಸಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದರು. ಉಪಸ್ಥಿತಿ ವೀರಶೈವ ಸಮಾಜದ ಅಧ್ಯಕ್ಷರಾದ ಅಪ್ಪಾಸಾಹೇಬ್ ಶಿರ್ಕೋಳಿ, ಸಂಜಯ್ ಶಿರ್ಕೋಳಿ, ಅನಿಲ್ ಸಂಸುದ್ದಿ, ಗಜಾನನ್ ಕೊಳ್ಳಿ, ಬಂಡೋಣ್ಣ ಹತ್ನೂರಿ, ರೋಹನ್ ನೆಸ್ರಿ, ಅಣ್ಣಪ್ಪ ಸಂಗಾಯಿ, ಡಾಕ್ಟರ್ ಮಂದಾರ್ ಹವಳ್, ಜಯಪ್ರಕಾಶ್ ಸಾವಂತ್, ದೀಪಕ್ ಬಿಸೆ, ಸಚಿನ್ ಬೋಪ್ಳೆ, ರಾಜು ಗಾಯಕ್ವಾಡ್, ಪವನ್ ಪಾಟೀಲ್, ಚೇತನ್ ಬಶೆಟ್ಟಿ, ಕುಮಾರ್ ಬಸ್ತವಾಡಿ, ನಂದು ಮುಡ್ಸಿ, ಪಿಂಟು ಪರೇಟ್, ಅಭಿಜಿತ್ ಕುರಣ್ಕರ್, ಬಸಗೌಡ ಪಾಟೀಲ್, ಸುಧೀರ್ಗೌಡ ಪಾಟೀಲ್, ಅಕ್ಷಯ್ ಮರಡಿ, ಶಿವ ಸಮಕ್ನವರ್, ನಾಗರಾಜ್ ನೇಸ್ರಿ, ಶುಭಂ ಕಾಂಬ್ಳೆ, ಶಶಿಕಾಂತ್ ಗದ್ದೆಣ್ಣವರ್, ನಾಗೇಶ್ ಕುಳೋಳಿ, ಗಂಗಾರಾಮ್ ಭೂಸ್ಗೋಳ್, ಸಂದೀಪ್ ದೌಡತೆ, ಪ್ರಮೋದ್ ಹೊಸ್ಮನಿ ಹಾಗೂ ಅನೇಕ ಗಣ್ಯಮಾನ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಪಿಕೆಪಿಎಸ್ ಸದಸ್ಯರು, ಬಂಧು ಮಿತ್ರರು ಆಗಮಿಸಿ ಶುಭ ಕೋರಿದರು. TEJ PRABHU NEWS, ಹರ್ಗಾಪುರ್ಗಢ.
ಶಿವ್ ನಿಲ್ರಿ, ಶಿವ್ ನಿಲ್ರಿ, ಶಿವ್ ನಿಲ್ರಿ. ಶಿವ್ ನಿಲ್ರಿ, ಶಿವ್ ನಿಲ್ರಿ, ಶಿವ್ ನಿಲ್ರಿ.